ಮೇಲ್ಮನವಿ
sir, ನ್ಯಾಯಮೂರ್ತಿ
C R
ಮೇಲ್ಮನವಿ ಸಲ್ಲಿಸ್ತೀರಾ
ಹೈಕೋರ್ಟ್
C R P
sir
ಏಕಸದಸ್ಯ
C one
ನೀವೇನಾದ್ರು?
ಪೀಠದ
fifty six ಅಡಿ
ಈ ಹೈಕೋರ್ಟ್ ಆದೇಶ ಮತ್ತೆ ಜನಪ್ರತಿನಿಧಿಗಳ ಆದೇಶ ಎರಡನ್ನೂ ಪ್ರಶ್ನೆ ಮಾಡಿ ಏನಾದ್ರು ಮೇಲ್ಮನವಿ ಸಲ್ಲಿಸೋದಕ್ಕೆ ಏನಾದ್ರು ಪ್ಲಾನ್
ಆದೇಶದ ಮೇಲೆ ಇವತ್ತು
ನಾವು ಇನ್ನೂ ಮಾತಾಡಿಲ್ವಲ್ಲಪ್ಪ.
ಮಾಡ್ತಾ ಇದ್ದೀರಾ?
ಪೂರ್ಣ ಆದೇಶ ಸಿಕ್ಕಿದ ಮೇಲೆ ಅಲ್ವಾ ಅವೆಲ್ಲ ಮಾತಾಡೋದು.
ನಿನ್ನೆದಾಗಿದೆ.
ಪೂರ್ಣ ಆದೇಶ ಸಿಕ್ಕಿದ ಮೇಲೆ, ಇವತ್ತಿನ ಆದೇಶ ಸಿಕ್ಕಿದ ಮೇಲೆ ನಾವು ಲಾಯರ್ಗಳ ಜೊತೆ ಚರ್ಚೆ ಮಾಡಿ will take a final decision.
sir, ನ್ಯಾಯ ಸರ್ ಸರ್ ಒಂದ್ ನಿಮಿಷ sir sir ಒಂದ್ ನಿಮಿಷ ಒಂದ್ ನಿಮಿಷ ಸರ್.
Sir, C R P C R P C one fifty six ಅಡಿ ತನಿಖೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ರು ಅದು Lokayukta C R P C one fifty three ಮಾಡಿ
ನ್ಯಾಯಮೂರ್ತಿ ಪಿ ಸರ್, ನಿಮ್ದೀಗ ಸರ್ಕಾರ ನ್ಯಾಯಮೂರ್ತಿ ಪಿ ದೇಸಾಯಿ ನೇತೃತ್ವದ ಆ, ನ್ಯಾಯಾಂಗ ತನಿಖೆಯನ್ನು ಮಾಡ್ತಿದೆ. ಈ ತನಿಖೆಯನ್ನು ಮುಂದುವರಿಯುತ್ತೆ ಸರ್. ಇದ್ರ ನಡುವೆ ಸರ್ಕಾರ ರಚನೆ ಮಾಡತಕ್ಕಂತ
ಯಾವುದು
ಜುಡಿಷಿಯಲ್ ಎನ್ಕ್ವೈರಿ ಮಾಡಿ ಜುಡಿಷಿಯಲ್
ದೇಸಾಯಿ ದೇಸಾಯಿ.
ಹಾ, ಜುಡಿಷಿಯಲ್ ಎಂಕ್ವೈರಿ.
ಎನ್ಕ್ವೈರಿ
ಅದಕ್ಕೆ ತಡೆ ಮಾಡಿದಾರ?
ಇಲ್ಲ ಇಲ್ಲ ಸರ್.
ಅದು ಮುಂದುವರಿತದೆ.
ಅಲ್ಲ, ಅದ- ಅದು ಇಡೀ ಮೂಡಕ್ಕೆ ಸಂಬಂಧಪಟ್ಟಂತೆ ಅಲ್ವಾ ದೇಸಾಯಿ?
ಅದು ಮೂಡಾಕ್ ಸಂಬಂಧಪಟ್ಟರೆ ಮುಂದುವರಿತದೆ.
ಸರ್, ಇದು
ಸರ್, ಇದೇ ಕಾರಣಕ್ಕೋಸ್ಕರ ಅಲ್ಲ, ಇದೇ ಕಾರಣಕ್ಕೋಸ್ಕರ ತನ್
ಕಮಿಷನ್ಗೆ ಕಮಿಷನ್ ತಡೆ ಮಾಡಿಲ್ಲ.
ಸರ್, ಇವತ್ತು
ಅಲ್ಲ,
ನಾನು ನೋಡಿಲ್ಲ, ಅದಕ್ಕೆ ನಾನು
ಹೌದೌದು.
ಸರ್, ಎರಡೆರಡು ತನಿಖೆ ಆಗ್ತಿರುತ್ತೆ ಹಾಗಾದ್ರೆ.
ಹೇಳೋದು. ಕೇಳಪ್ಪ, ನಾನು ಹೇಳ್ತೀನಿ. ನಾನು ಸಂಪೂರ್ಣ ಪ್ರತಿಕ್ರಿಯೆ ಕೊಡಬೇಕಾದ್ರೆ ಆದೇಶ ಓದಿದ ಮೇಲಲ್ಲೂ ಕೊಡೋದು. ಪ್ಯಾಚ್ ಪ್ಯಾಚ್ ಆಗಿ ಕೊಡಕ್ಕಾಗುತ್ತಾ?
ಅಲ್ಲ, ಪ್ಯಾರಲಲ್ ತನಿಖೆ ಬೇಡ, ಈ ಆ- ಅಗತ್ಯತೆ ಇದೆಯಾ ಅಂತ ಸರ್ ಹೇಳ್ತಾ ಇದ್ದೀನಿ.
ಯಾವ ಪ್ಯಾಚ್?
ಈಗ ಕಮಿಷನ್ ಎನ್ಕ್ವೈರಿ ಆರ್ಡರ್ ಮಾಡಿದ್ದೀರಲ್ಲ, ಅದು ಪ್ಯಾರಲಲ್ ಎನ್ಕ್ವೈರಿ ಆಗಲ್ವಾ?
ಅಲ್ಲ, that subject is wide ಬಿಡಿ ಸರ್.
parallel enquiry ಲೋಕಾಯುಕ್ತರೇ ಮಾಡ್ಬೇಕಲ್ಲಪ್ಪ ತನಿಖೆನ.
ಸರ್, ಅದು ಮೂಡಾಗ ಸಂಬಂಧಪಟ್ಟಂತಲ್ವಾ ಸರ್ ಈಗ?
ಪ್ಯಾರಲಲ್ ಇಲ್ಲ, ಲೋಕಾಯುಕ್ತನೇ ತನಿಖೆ ಮಾಡಬೇಕು.
ಹೌದು ಸರ್. ಸರ್, ಇವತ್ತಿನ ಜಡ್ಜ್ಮೆಂಟ್ ಅಲ್ಲಿ ಸರ್ ಸರ್.
ಅದನ್ನ ಸಂಪೂರ್ಣ ಆದೇಶ ಓದಿದ ಮೇಲೆ ನಾಳೆ ಬೆಳಿಗ್ಗೆ ರಿಯಾಕ್ಟ್ ಮಾಡ್ತೀನಿ.